ಆದ್ದರಿಂದ
ಹೇಳ್ತಾ ಸರ್ಕಾರದ ಪ್ರತಿನಿಧಿಗಳು ಬಂದಾಗ ನಮ್ಮ ಸಂಖ್ಯೆಯನ್ನ ತೋರಿಸೋಣ.
ನಮಗೆ ಸರ್ಕಾರದಿಂದ 1/7/22ರಿಂದ 31/7/24ರಲ್ಲಿ ನಿವೃತ್ತಿಯಾದ ನೌಕರರಿಗೆ ನಮಗೆ DCRG commutation encashment 6ನೇ ವೇತನದ ಪ್ರಕಾರ ಕೊಟ್ಟಿದ್ದಾರೆ.
ಅನುಭವಗಳನ್ನ ಹಂಚ್ಕೊಳ್ತಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ಪ್ರತಿ ಜಿಲ್ಲೆಗಳಿಂದ ಏನು ಮನಸ್ಸಲ್ಲಿ ಅಸ್ಥಿರತೆ ಉಳಿದಿದೆ, ನಮ್ಮ ಕೆಲಸ ಆಗ್ಲಿಲ್ಲ ಏನ್ ಮಾಡೋದು ಅಂತ ಪ್ರಶ್ನೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಬಂದಿರ್ಬೋದು.
ನಮಗೆ 7ನೇ ವೇತನದ ಪ್ರಕಾರ ನಮಗೆ ಆ ವೇತನ ವ್ಯತ್ಯಾಸ ಬಾಕಿ ಮಾತ್ರ ಕೊಡಬೇಕಾಯಿತು ನಮಗೆ DCRG commutation.
ಆದ್ರೆ ಕರ್ನಾಟಕ ನಿವೃತ್ತ ನೌಕರರ ಕೇಂದ್ರ ವೇದಿಕೆ ಅದಕ್ಕೆ ಆಸ್ಪದ ಕೊಡೋದಿಲ್ಲ.
ಇದುವರೆಗೂ ಸರ್ಕಾರಕ್ಕೆ ನಾವು ಮನವಿಗಳು ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಯವರನ್ನು ಭೇಟಿ ಮಾಡಿದ್ದೀವಿ. ಆದರೂ ನಮ್ಮ ಬೇಡಿಕೆಗಳನ್ನ ಈಡೇರಿಸಿಲ್ಲ.
ಈ ಒಂದು ಸೌಲಭ್ಯ ಪಡೆಯುವವರೆಗೂ ಸಹ ನಮ್ಮ ವೇದಿಕೆ ನಿರಂತರವಾಗಿ ನಮ್ಮ ರಾಜ್ಯದ ಎಲ್ಲಾ ನಿವೃತ್ತ ನೌಕರರಿಗೂ ಒಂದು ಸೇವೆ ಮಾಡ
ನಮಗೆ ಈ ವೇತನ ಇದನ್ನ ವ್ಯತ್ಯಾಸನ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಮಾಧ್ಯಮದ ಮೂಲಕ ನಾವು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಿಕೊಳ್ತೀವಿ.
ಮಾರ್ಗದರ್ಶನದಲ್ಲಿ ಇವತ್ತು ನಡೀತಾ ಇದ್ವಿ. ಕೇವಲ ಇನ್ನು 5ರಿಂದ 10 ನಿಮಿಷದಲ್ಲಿ ಇಲ್ಲಿ ಬರ್ತಾ ಇದ್ದಾರೆ. ಅವರು ಬಂದ್ಬಿಟ್ಟು ಅಸೆಂಬ್ಲಿಯಲ್ಲಿ ನಡೆದಂಥ ವಿಚಾರವನ್ನು ಅವರು ತಮಗೆ ಸ್ಪಷ್ಟಪಡಿಸ್ತಾರೆ. ಹಾಗಾಗಿ
ನನ್ನದು ಅನ್ಕೊಂಡಿದ್ದಾರೆ, ಅವರು ಬೇರೆಯವರು ಅಂತ ಅನ್ಕೊಂಡೇ ಇಲ್ಲ. ಹಾಗಾಗಿ ಅವರ ಎಲ್ಲ ಭರವಸೆಗಳನ್ನ ನಾವು ನಂಬುತ್ತಾ ಅವರ ವೇದಿಕೆ ಪರವಾಗಿ ಗೌರವಿಸ್ತಾ ಇದ್ದೇವೆ. ನಮ್ಮ ಗೌರವವನ್ನು ಸ್ವೀಕರಿಸಬೇಕಾಗಿ ಮಾನ್ಯ ಡಿಸೋಜ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ.
ಈ ಒಂದು ಧರಣಿಯ ಉದ್ದೇಶ ಇಷ್ಟೇ.
ಆದ್ದರಿಂದ ಯಾವುದೇ ವೇತನ ಆಯೋಗಗಳು ಇದುವರೆಗೂ ನಮಗೆ ನೋಷನಲ್ ಇನ್ಕ್ರಿಮೆಂಟ್ ಅನ್ನ ಅಥವಾ ಕಾಲ್ಪನಿಕ ವೇತನ ವೃದ್ಧಿಯನ್ನ ನಿವೃತ್ತಿ ಅಂಕಿನಲ್ಲಿ ನಿವೃತ್ತರಾಗತಕ್ಕಂಥ ನೌಕರದಾರರಿಗೆ ಕೊಟ್ಟಿರುವ ಹಣಗಳಿಲ್ಲ.
ಎಲ್ಲರೂ ಹೇಳಿದಂತೆ ನಮಗೆ DCRG commutation ಮತ್ತು ಆರ್ಥಿಕ ಸೌಲಭ್ಯಗಳನ್ನು ನಮಗೆ ಸರ್ಕಾರ ಒದಗಿಸಿಕೊಡ್ಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತಾನೆ ಇರ್ತೇವೆ. ಇದು ಆಗದೇ ಇದ್ದರೆ ಇನ್ನೂ ಉಗ್ರ ಹೋರಾಟಕ್ಕೆ ನಾವು ಇಳಿತೇವೆ ಅನ್ನೋ ಒಂದು ಹೇಳಿಕೆಯನ್ನು ನಾನು ಹೇಳ್ತಾ
ಆದ್ದರಿಂದ ಇದು ನಮ್ಮ ಹಕ್ಕು, ನಮ್ಮ ಹೋರಾಟ.
ಐವಾನ್ ಡಿಸೋಜ ಸಾಹೇಬರು ನಮ್ಮ ವೇದಿಕೆಗೆ ಗೌರವಾಧ್ಯಕ್ಷರಾಗಿ ಅವರು ಒಪ್ಪಿಕೊಂಡು ಈ ನಿಟ್ಟಿನಲ್ಲಿ ಈಗಾಗಲೇ ಪ್ರತಿ ಜಿಲ್ಲೆಗಳಿಂದ ಏನು.
ಆಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು 6ನೇ ವೇತನ ಆಯೋಗದ ಒಂದು ಶಿಫಾರಸನ್ನ 9 ತಿಂಗಳ ತಡವಾಗಿ ಇಂಪ್ಲಿಮೆಂಟ್.
ನಮ್ಮೆಲ್ಲ ಸಂಧ್ಯಾಕಾಲದಲ್ಲಿರುವಂಥ ನಮ್ಮೆಲ್ಲರಿಗೂ ಆಗಿರುವ ನಷ್ಟ ಕೇವಲ
ಎರಡನೇದಾಗಿ, ನಾವೆಲ್ಲ ಒಂದು ಕಡಾವಿನಲ್ಲಿ ಹಾಲು ಕಾಯಕ್ಕಿದ್ದೀವಿ. ಈಗ ನಾವು ಹಾಲು ನೋಡ್ತಾ ಇದ್ವಿ.
ನಮ್ಮ ವಯೋ ನಿವೃತ್ತಿಯ ಒಂದು ಇದಕ್ಕೆ ಅನ್ಯಾಯ ಆಗಿದೆ. ಆ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಈ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ.
ಆ ಹಾಲು ಕಾಯೋ ತನಕ ನಮಗೆ ಸಹನೆ ಬೇಕು, ತಾಳ್ಮೆ ಬೇಕು, ಸಂಯಮ ಬೇಕು.
ಇದಕ್ಕೆ ನಮಗೆ ನ್ಯಾಯ ಸಿಗಬೇಕು ಅಂತೇಳಿ ನಾವು.
ವಿಚಾರಣೆ ಮಾಡ್ರಿ.
ಇಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ನಾವು ಧರಣಿಯನ್ನು ಮಾಡ್ತಾ ಇದ್ದೇವೆ.
ಆದಂತವರು. ಹಾಗಾದ್ರೆ ಈ ವ್ಯತ್ಯಾಸಕ್ಕೆ ಕಾರಣವೇ ಆರ್ಥಿಕ ಇಲಾಖೆಯ ತಪ್ಪು ಮಾಹಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗೆ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ.
ನಮಗೆ ಏನಾಗಿದೆ ಅಂದರೆ, 7ನೇ ವೇತನ ಆಯೋಗದನ್ವಯ 1/7/22ರಿಂದ 31/7/24ರವರೆಗೆ ನಿವೃತ್ತಿ ಹೊಂದಿದ, ಅಂದರೆ 25 ತಿಂಗಳು ತಡವಾಗಿ ನಿವೃತ್ತಿ ಹೊಂದಿದ ನೌಕರರಿಗೆ 6ನೇ ವೇತನ ಆಯೋಗದನ್ವಯ DCRG commutation ಮತ್ತು ಎನ್ಕ್ಯಾಶ್ಮೆಂಟ್ ಕೊಡ್ತಾ ಇದ್ದಾರೆ.
ಹೆಡ್ ಆಫೀಸ್ ಮುಖಾಂತರವಾಗಿ ಸಹಿತ ನಾವು ವೇತನವನ್ನು ಸೆಳೆಯುವಂತ ಒಂದು SMS ಮುಖಾಂತರವಾಗಿ 28,469 ಜನ ಇದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ತಪ್ಪು ಮಾಹಿತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಇಲಾಖೆಯವರು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವ್ಯತ್ಯಾಸದ ಒಂದು ಮಾಹಿತಿಯನ್ನು ನಮಗೆ ಗೊತ್ತಾಗ್ತದೆ.
ನಾವು ಅದನ್ನು ತಪ್ಪು ಅಂತ ಹೇಳ್ತಾ ಇದ್ದೇವೆ.
ಆ ಕಾರಣ ನಮ್ಮ ಒಂದು ಬೇಡಿಕೆ ಈಡೇರಲಿಕ್ಕೂ ಸಹಿತ ಹಲವಾರು ಮಂದಿ ಅಡ್ಡಿ ಪಡಿಸ್ತಾ ಇದ್ದಾರೆ.
ಯಾಕೆಂದ್ರೆ 1/8/24ರಿಂದ ನಿವೃತ್ತಿ ಹೊಂದುವಂತ ಹಿರಿಯ ನೌಕರರು ಇದ್ದೇವೆ.
ಆ ಒಂದು ಮಾಡಿದಂತಹ ಸಂದರ್ಭದಲ್ಲಿ 100% ನಮ್ಮ ಐವನ್ ಸಾಹೇಬ್ ನಮಗೆ ಹೇಳಿದಂತ ಒಂದು ರೀತಿಯಲ್ಲಿ ಆದ್ರೆ
ಸರ್ಕಾರದಿಂದ ನಮಗೆ ಉತ್ತರ ಇನ್ನೂ ದೊರಕಿಲ್ಲ. ನಾವು ಮುಖ್ಯಮಂತ್ರಿಗಳು ನಮಗೆ ಒಂದು ಸಮಾಲೋಚನೆಗೆ ಅವಕಾಶ ಕೊಟ್ಟಲ್ಲಿ ನಾವು ಅದನ್ನ ಮಂಡಿಸ್ತೇವೆ ಅನ್ನೋದು ನಮ್ಮ ಉದ್ದೇಶ.
100ಕ್ಕೆ 100ರಷ್ಟು ನಮಗೆ ಬೇಡಿಕೆ ಈಡೇರ್ತಕ್ಕಂಥ ಅವಕಾಶಗಳು ಜಾಸ್ತಿ ಇದಾವೆ. ಯಾರು ಇದರಿಂದ ನೀವು ನಿಶ್ಚಿಂತೆಯಿಂದ ಇರಿ ಅಂತಕ್ಕಂಥ ಮಾತನ್ನ ಒಂದು.
ಅದರ ಬಗ್ಗೆನೇ ನಾವು ಧರಣಿ ಮಾಡ್ತಾ ಇದ್ದೇವೆ.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಚಾಲಕಿ ನಾನು.
ಎಲ್ಲ ನಮ್ಮ ನಿವೃತ್ತ ನೌಕರರ ವೇದಿಕೆಯ ಪದಾಧಿಕಾರಿಗಳೇ, ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರೆ,
ನಮಗೆ ಏನು ಅಂತಂದರೆ, ನಾವು 7ನೇ ವೇತನ ಆಯೋಗ ಜಾರಿಗೆ ಬಂದಾಗ ನಾವು 2023 ಏಪ್ರಿಲ್ನಲ್ಲಿ ನಾವು ಇಂಟರ್ ರಿಲೀಫ್ ಫಂಡನ್ನು ಕೂಡ ಸರ್ಕಾರ ಕೊಟ್ಟಿದೆ ನಮಗೆ.
ನಾನು ಕೇವಲ 2 ನಿಮಿಷದಲ್ಲಿ ಮಾತು ಮುಗಿಸಲಿಕ್ಕೆ ಇಷ್ಟಪಡ್ತೇನೆ.
ಅಷ್ಟು ಕೊಟ್ಟರೂ ಕೂಡ ನಮಗೆ 7ನೇ ವೇತನ ಆಯೋಗದ ಪ್ರಕಾರ ಆರ್ಥಿಕ ಸೌಲಭ್ಯಗಳಾದ DCRG, ಕಮ್ಯುಟೇಷನ್ನು, EL encashment ಕೊಟ್ಟಿಲ್ಲ.
ಎರಡು ವಿಷಯವಾಗಿ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಕಾಲ್ಪನಿಕ ವೇತನ ಬಡ್ತಿಯ ಬಗ್ಗೆ. ಬಹಳ ಮಂದಿಗೆ ಇದು ಯಕ್ಷ ಪ್ರಶ್ನೆ ಆಗಿದೆ, ಏನಪ್ಪ ಇದು ಕಾಲ್ಪನಿಕ ವೇತನ, ಕಾಲ್ಪನಿಕ ವೇತನ ಅಂತೇಳಿ.
ಆದರೆ 1/8/2024ರಿಂದ ನಿವೃತ್ತರಾದ ಜೂನಿಯರ್ಸ್ಗೆ ಈ ಒಂದು ಸೌಲಭ್ಯವನ್ನು ಕೊಟ್ಟಿದೆ. ಈ ಎರಡೂ ವರ್ಗದ ಮಧ್ಯೆ ಅಸಮಾನತೆ ಉಂಟಾಗಿದೆ.
ನಾನು ಮಾಡಿರ್ತಕ್ಕಂಥ ಅವಧಿಯಲ್ಲಿ ಅಧ್ಯಯನ ಮಾಡಿದ ವೇತನ ಆಯೋಗದ ವರದಿಗಳ ಪ್ರಕಾರ ಇದುವರೆಗೆ ನೇಮಕಾತಿ ಸಂದರ್ಭದಲ್ಲಿ, ಉದಾಹರಣೆಗೆ ನಾನು ನೆನಪಿಸ್ತಾ ಬಂದಲ್ಲ, ಗುತ್ತಿಗೆ ಆಧಾರದ ನೌಕರರು, ಗುತ್ತಿಗೆ ಆಧಾರದ ಶಿಕ್ಷಕರು, ಲೋಕಲ್ ಕ್ಯಾಂಡಿಡೇಟ್ಸ್, ದಿನಗೂಲಿ ನೌಕರರು, MRPC ನೌಕರರು, ಮಹಾನಗರ ಪಾಲಿಕೆ, ನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಗುತ್ತಿಗೆ ಆಧಾರದ ಪೌರ ಕಾರ್ಮಿಕರು, ಇವರೆಲ್ಲ ನೇಮಕಾತಿ ವಿಷಯ ಬಂದಾಗ ಅವರು ನೇಮಕಾತಿ ಆದಂತಹ ದಿನಾಂಕದಿಂದ ಹಿಡಿದು ಅವರನ್ನ ಖಾಯಮಾತಿ ಮಾಡತಕ್ಕಂಥ ಸಂದರ್ಭ ಬಂದಾಗ ಅವರ
ನಾವು ಸರ್ಕಾರಕ್ಕೆ ಈಗ 4ನೇ ಸ್ಟ್ರೈಕ್ ಮಾಡ್ತಾ ಇರೋದು ಇವತ್ತು. ಆದರೆ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ, ಏನೂ ಅಸಮಾನತೆ ಉಂಟಾಗಿಲ್ಲ, ಏನೂ ನಿಮಗೆ ಅನ್ಯಾಯ ಆಗಿಲ್ಲ ಅಂತ ಹೇಳ್ತಾ ಇದೆ. ಖಂಡಿತ ಅನ್ಯಾಯ ಆಗಿದೆ. ನಮಗಿಂತ ಜೂನಿಯರ್ಸು ನಮಗಿಂತ 10ರಿಂದ 15 ಲಕ್ಷ ಜಾಸ್ತಿ ತಗೊಳ್ತಿದ್ದಾರೆ. ನಮಗೆ ಆರ್ಥಿಕ ನಷ್ಟ ಉಂಟಾಗಿದೆ. ಸಂಧ್ಯಾಕಾಲದಲ್ಲಿರುವಂತಹ ನಮಗೆ ಆರ್ಥಿಕ ಒಂದು ಸೌಲಭ್ಯ ಇವಾಗ ಬೇಕು. ಇದರಿಂದ ನಾವೇನು ಇದನ್ನೇ ನಂಬಿಕೊಂಡು ನಾವು 30-35 ವರ್ಷ ಸರ್ವಿಸ್ ಮಾಡಿದ್ದೀವಿ. ಈ ಒಂದು ಅನ್ಯಾಯವನ್ನು ಸರ್ಕಾರ ಸರಿಪಡಿಸಿ ನಮಗೆ ಆರ್ಥಿಕ ಸೌಲಭ್ಯಗಳನ್ನು ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್ಕಾರದಲ್ಲಿ.
मधुरं नयनं मधुरं हसितं मधुरम्।